ಅಕಾಲಿಕವಾಗಿ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಹೊನ್ನಾವರ ಮತ್ತು ಕುಮಟಾ ಸೇರಿದಂತೆ ಜಿಲ್ಲೆಯ ವಿವಿಧೆಡೆ ಭತ್ತದ ಬೆಳೆಗಳಿಗೆ ಹಾನಿಯಾಗಿದ್ದು ರೈತರು ಕಂಗಾಲಾಗುವಂತಾಗಿದೆ. ಕಳೆದ 3 ದಿನಗಳಿಂದ ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಹೊನ್ನಾವರ ತಾಲೂಕಿನ ಚಂದಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶಿರೂರು ಕೊಳರಸಗಿ ಭಾಗದ ರೈತರು ಭಾರಿ ನಷ್ಟ ಅನುಭವಿಸುತ್ತಿದ್ದಾರೆ. ಕಳೆದೊಂದು ವಾರಗಳಿಂದ ಉತ್ತರ ಕನ್ನಡ ಜಿಲ್ಲೆ ಕುಮಟಾ, ಕಾರವಾರ, ಅಂಕೋಲಾ, ಭಟ್ಕಳ, ಹೊನ್ನಾವರ ಮತ್ತಿತರ ಕಡೆಗಳಲ್ಲಿ ಭಾರಿ ಮಳೆಯಾಗಿದೆ. ಶನಿವಾರ ಮತ್ತು ಭಾನುವಾರ ದಿನವಿಡೀ ಸಾಧಾರಣ ಮಳೆಯಾಗಿದೆ. ಈ ನಡುವೆ 2 ಗಂಟೆಗೂ ಹೆಚ್ಚು ಕಾಲ ವ್ಯಾಪಕ ಮಳೆಯಾಗಿದೆ. ದಿನವಿಡೀ ಮೋಡ ಕವಿದ ವಾತಾವರಣ, ತೀವ್ರ ಮಳೆಯಿಂದಾಗಿ ಭತ್ತದ ಬೆಳೆಗೆ ಹಾನಿಯುಂಟಾಗಿ ರೈತರು ಕಂಗಾಲಾಗುವಂತಾಗಿದೆ. ಮಳೆಯಿಂದ ನಷ್ಟ ಅನುಭವಿಸಿದ ರೈತರು ಕೈಗೆ ಬಂದ ಭತ್ತದ ಫಸಲು ಸಂಪೂರ್ಣ ನಾಶವಾಗಿರುವುದು ರೈತರ ನಿದ್ದೆಗೆಡಿಸಿದೆ. ಹೊನ್ನಾವರ ತಾಲೂಕಿನ ಚಂದಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶಿರೂರಿನ ಕೊಳರಸಗಿ ಗ್ರಾಮದಲ್ಲಿ ಸುಮಾರು 100 ಹೆಕ್ಟೇರ್ ಪ್ರದೇಶಗಳಲ್ಲಿ ಭತ್ತಕ್ಕೆ ಮಳೆ ಅಬ್ಬರಿಸಿದ ಪರಿಣಾಮ ಭತ್ತದ ಬೆಳೆ ನೀರಿನಲ್ಲಿ ಮುಳುಗಿ ಹಾನಿಯಾಗಿದೆ. ಶಿರೂರಿನ ಕೊಳರಸಗಿಯ ಬೈರನಾಯ್ಕ ಅವರ 6 ಎಕರೆಗೂ ಅಧಿಕ ಭತ್ತದ ಬೆಳೆ ಕಳೆದ 11 ದಿನಗಳ ಹಿಂದೆ ಕಟಾವು ಮಾಡಿದ್ದು, ನಿರಂತರ ಮಳೆಗೆ ನೀರಲ್ಲಿ ಮುಳುಗಿ ಹುಲ್ಲು, ಭತ್ತ ತೀವ್ರ ಹಾನಿಯಾಗಿದೆ. ಬೆಳೆ ಬರುವ ಕಾಲಕ್ಕೆ ಮಳೆ ಬಂದು ರೈತನ ಹೊಟ್ಟೆಯ ಮೇಲೆ ತಣ್ಣೀರು ಪಟ್ಟಿ ಹಾಕಿಕೊಳ್ಳುವ ಜೊತೆಗೆ ಸಾಕಿದ ಜಾನುವಾರುಗಳಿಗೂ ಮೇವು ಇಲ್ಲದಂತಹ ದುಸ್ಥಿತಿ ಉಂಟಾಗಿದೆ. ಶಾಸಕರು, ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ಪರಿಹಾರ ಒದಗಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಕೊಳರಸಗಿಯ ಬೈರಾ ಜಟ್ಟಪ್ಪ ನಾಯ್ಕ್, ಶ್ರೀಧರ್ ಸುಬ್ರಾಯ್ ನಾಯ್ಕ್, ಶಮರ್ ಸುಬ್ರಾಯ್ ನಾಯ್ಕ್, ಗಣೇಶ್ ಮಂಜುನಾಥ್ ನಾಯ್ಕ್, ನಾಗರಾಜ್ ಮಂಜುನಾಥ್ ನಾಯ್ಕ್, ಮಹಾದೇವಿ ಬೈರಾ ನಾಯ್ಕ್, ಯಮುನಾ ಶ್ರೀಧರ್ ನಾಯ್ಕ್ ಇತರರು ಆಗ್ರಹಿಸಿದ್ದಾರೆ.
11 ದಿವಸ ಆಯಿತು ಇದು ಕಟಿಂಗ್ ಮಾಡಿ. ಮಳೆ ಕಂಟಿನ್ಯೂ 11 ದಿವಸದಿಂದ ಮಳೆ ನಡೀತಾನೆ ಇದೆ. ಅದಕ್ಕೆ ಮಳೆ ಜಾಸ್ತಿ ಆದ್ರಿಂದ ತೆನೆ ಎಲ್ಲ ಭತ್ತ ಎಲ್ಲ ಪೂರ್ತಿ ಬೇರೆ ಬೇರೆ ಬಂದದೆ. ಹಂಗಾಗಿ ಇದು ಹುಲ್ಲು ಎಂಥದಕ್ಕೂ ಬರೋದಿಲ್ಲ, ಅದು ಭತ್ತನೂ ಎಂಥದಕ್ಕೂ ಬರೋದಿಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ಸರ್ಕಾರದವರು ಮತ್ತು ಇಲಾಖೆಯವರು ಸ್ವಲ್ಪ ಗಮನ ತಗೊಂಬೇಕು ಇದ್ರ ಬಗ್ಗೆ. ಇದು ಒಂದು ಸ್ವಲ್ಪ ಏನಾದರೂ ಹೆಲ್ಪ್ ಆದರೆ ಸ್ವಲ್ಪ ನಾವು ತುಂಬ ದುಡ್ಡು ಹಾಕಿ ಫಸ್ಟಿಗೆ ಆಳೆಲ್ಲ ಕೆಲಸ ಹಾಕಿ ಕೆಲಸ ಮಾಡ್ತೇವೆ. ಅದ್ರದ್ದು ಏನು ಇದು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಪ್ರಯೋಜನ ಇಲ್ಲ ಇದ್ರ ಹಾಕಿ. ಹಾಗಾಗಿ ತುಂಬ ನಷ್ಟ ಆಗೋದ್ರಿಂದ ಸ್ವಲ್ಪ ಈ ಒಂದು ಕಡೆ ಅಲ್ಲ, ಎಲ್ಲ ಕಡೆನೂ ನಮ್ಮ ಊರ ಕಡೆ ಎಲ್ಲ ಕಡೆನೂ ಹಾಗೆ ಆಗದೆ. ನಮಗೆ ಇಲ್ಲಿ ಜಾಸ್ತಿ ಈ ಕಡೆ ಒಂದು 15-20 ಎಕರೆ ಕಡೆ ಎಲ್ಲ ಕಡೆನೂ ಹಾಗೆ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಅಧಿಕಾರಿಗಳೆಲ್ಲ ಸ್ವಲ್ಪ ಗಮನ ಸೆಳೆಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ಳೋದಷ್ಟೇ.
ಒಳ್ಳೆ ಕಟಿಂಗ್ ಮಾಡಿದರು, ಎಲ್ಲ ಸತ್ತು ನಾಶವಾಗೋಯ್ತು. ಇವತ್ತು 11 ದಿವಸ ಆಯಿತು ಮಳೆ ಶುರುವಾಗಿ, ಎಲ್ಲ ಬೆರೆ ಬಂದು ಗಡ್ಡಿಲೆಲ್ಲ ನೀರು ನಿಂತು ಹರಿತಾ ಇದೆ. ಹಂಗಾಗಿ ನಮ್ಮ ಗೌರ್ಮೆಂಟಿಂದ ಏನಾದರೂ ಸವಲತ್ತು ಕೊಡಬೇಕು ಮನವಿ ಮಾಡ್ತಾ.
10 ಕ್ವಿಂಟಲ್ ಭತ್ತ ನಾನಾ ಥರ ಆಯಿತು. ಈಗ ಅದೇ ರೀತಿ ಅಷ್ಟು ಹಿಂಗಿದ್ರೆಲ್ಲ ಬಗ್ದು ತೆಗೋಕ್ಕೂ ಸಾಧ್ಯ ಇಲ್ಲ. ಈ ಬೆರೆ ಬಂದದ್ದು ನೆಗದು ತೆಗೋಕ್ಕೂ ಬರುದಿಲ್ಲ. ಆಳು ಕಾಳು ಹಾಕೊಂಡು ಎಂತ ಮಾಡೋಕ್ಕೂ ಸಾಧ್ಯ ಇಲ್ಲ.
ಏನು ಮಾಡೋಂಗಿಲ್ಲ.
ಬಹುಪಾಲು ಬೆಳೆಗಳು ಈ ಸಮಯದಲ್ಲಿ ಕಟಾವಿಗೆ ಬಂದಿದೆ. ಕೊಯ್ಲು ಮಾಡಿದ ಬೆಳೆಯನ್ನ ಗದ್ದೆಯಲ್ಲಿಯೇ ರಾಶಿ ಹಾಕಿಟ್ಟಿರುವುದರಿಂದ ಮಳೆಯಿಂದ ಬೆಳೆಯನ್ನ ರಕ್ಷಿಸಿಕೊಳ್ಳಲಾರದೆ ರೈತನು ಅಸಹಾಯಕರಾಗಿದ್ದಾರೆ. ಅನಿರೀಕ್ಷಿತ ಮಳೆಯಾಗಿರುವುದು ರೈತ ಮುಂದಿನ ಬದುಕು, ಕೃಷಿಯನ್ನು ಮುಂದುವರಿಸುವ ಬಗ್ಗೆ ಚಿಂತಿಸುವಂತೆ ಮಾಡಿದೆ ಎಂದು ಶಿರೂರಿನ ಕೊಳರಸ್ಗಿ ಭಾಗದ ರೈತರು ಅಳಲು ತೋಡಿಕೊಂಡಿದ್ದಾರೆ. ಒಟ್ಟಾರೆ ಅಕಾಲಿಕ ಮಳೆಯಿಂದಾಗಿ ತೀವ್ರ ನಷ್ಟ ಅನುಭವಿಸುತ್ತಿರುವ ರೈತರಿಗೆ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕಾಗಿದ್ದು, ಆ ಬಗ್ಗೆ ಸಂಬಂಧಪಟ್ಟ ಕೃಷಿ ಅಧಿಕಾರಿಗಳು ಏನು ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. Canara Plus News, Honnavar.